ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ದೀರಲ್ಲ?
ಹೌದು.
ಯಾವುದೈತ್ರಿ ಕಾರ್ ಇದು?
ಸರ್, ಫೋರ್ಡ್ ಫಿಗೋ ಇದೆ.
ಫೋರ್ಡ್ ಫಿಗೋ ಐತ್ರಾ ಇದು ಹಾಕಿದ್ದು?
ಹಾಂ.
ಏನೈತ್ರಿ ಮಾಡಲ್ಲು?
Grey colour, 2013 model sir.
ಹಾಂ, ಹೌದು. 2013 ಮಾಡಲ್ ಐತ್ರಾ?
ಹೌದು.
ಓಕೆ, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
ನಾಲ್ಕಾಗಿದೆ.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಗಾಡಿ?
ಸರ್, ರನ್ನಿಂಗ್ ಬಂದು 67,000 ಇದೆ.
ಓಕೆ, ಟೈರ್ condition ತಲೆ ಯಾವ ಥರ ಇಟ್ಕೊಂಡಿರಿ ಫ್ರಂಟು ಬ್ಯಾಕು?
ಹೊಸ ಟೈರ್ ಸರ್, ಅಪೋಲೋ ಹೊಸ ಟೈರ್.
ಹೊಸ ಹಾಕ್ಸಿದ್ದೀರಾ?
ಹ್ಞೂ.
ಓಕೆ, ಸ್ಟೆಪ್ನಿನೂ ಐತ್ರಿ?
ಹಾಂ, ಎಲ್ಲ ಐತೆ.
ಗಾಡಿ ಇಂಜನ್ condition, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಕೊಂಡಿರಾ?
ಎಲ್ಲ A1 class ಇದೆ ಸರ್, ಒರಿಜಿನಲ್ condition ಇದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಆಕ್ಸಿಡೆಂಟ್ ಎಲ್ಲ ಏನಿಲ್ಲ ಸರ್, ಸ್ಕ್ರಾಚಸ್ಗೆ ಸಣ್ಣ ಪುಟ್ಟ ಟಚಪ್ ಆಗಿದೆ.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫ್ಯೂಚರ್ಸು?
ಸರ್, ಪವರ್ ಸ್ಟೇರಿಂಗ್ ಬರುತ್ತೆ, 2 door power window, AC, company central lock ಬರುತ್ತೆ.
ಹ್ಞೂ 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 ಇದೆಲ್ಲನೂ ವರ್ಕ್ದಾಗೆ ಐತ್ರಿ?
ಹ್ಞೂ.
ಸರ್, ಮೈಲೇಜ್ ಎಲ್ಲ ಏನು ಕೊಡ್ತೈತೆ ರೀ?
23-24 ಬರುತ್ತೆ ಸರ್, ಡೀಸೆಲ್.
ಓಕೆ. ಹ್ಞೂ ಹ್ಞೂ ನಿಮ್ಮ ಗಾಡಿ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥದ್ದು ಏನು ಅವಶ್ಯಕತೆ ಇಲ್ಲ ರೀ, ಆರಾಮ.
ಹಾಂ ಹಾಂ ಏನು ಈಗ ಸಸ್ಪೆಕ್ಷನಿಂದ ರನ್ನಿಂಗ್ ಇದೆ ಸರ್, ಏನು ಮಾಡೋದಿಲ್ಲ.
ಹೌದ್ರಾ?
ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ಸೂರೆನ್ಸ್ ಇನ್ನೂ 9 ತಿಂಗಳಿದೆ.
ಹ್ಞೂ.
FC ಇನ್ನೂ ಅವ್ರಿಗೆ 28 ತಿಂಗಳು ಎಂಡಿಂಗ್ ಗಂಟ ಇದೆ, 2028.
2028 ಎಂಡಿಂಗ್ ತನಕ FC ರನ್ನಿಂಗಲ್ಲಿ ಇರುವಂಥದ್ದು, ಇನ್ನೂ 9 ತಿಂಗಳ ತನಕ ಇನ್ಸೂರೆನ್ಸ್ ಕೂಡ ಸಿಗ್ತೈತೆ ರೀ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
ಹ್ಞೂ. ಸರ್, ರೇಟ್ ಅಂತ ಬಂದರೆ 1,65,000 ಫೈನಲ್ ಅಂತ ನಾವು ಇಲ್ಲಿ ಇಟ್ಟಿದ್ದೀವಿ.
ಹ್ಞೂ.
ನಿಮ್ಮ ಚಾನಲಿಂದ ಬಂದರೆ ಇನ್ನೂ ಒಂದು 5,000 ರಿಂದ 10,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೇವೆ.
1,65,000 ಹೇಳಕತ್ತೀರಿ.
ಹೇಳಕ್ಕೆ ಹೇಳ್ತಾ ಇದ್ದೀವಿ, 1.55 ಗಂಟ ಕೊಡ್ತೀನಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
Magadi main road, Seegehalli gate, Bengaluru sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಅದೇ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.